ನಮಸ್ತೆ ಫ್ರೆಂಡ್ಸ್, ನಿಮಗೆಲ್ಲ tassels and Talesಗೆ ಸ್ವಾಗತ. ಸುರುವಿಗೆ 6 ಸ್ಟ್ರ್ಯಾಂಡ್ ಸಿಲ್ಕ್ ಥ್ರೆಡ್ ತೆಗೆದುಕೊಂಡು ಅದಕ್ಕೊಂದು ನಾಟ್ ಹಾಕಿಕೊಳ್ಳೋಣ. ನಾಟು ಮೇನ್ ಫ್ಯಾಬ್ರಿಕ್ನ ಬ್ಯಾಕ್ ಸೈಡ್ ಬರುವ ಹಾಗೆ ಇಟ್ಕೊಂಡು ಒಂದು ಸಿಂಗಲ್ ಕ್ರೋಶೆ ಹಾಕಿಕೊಳ್ಳೋಣ. ಅದರ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶೆ ಹಾಕಿಕೊಳ್ಳೋಣ. ಇವತ್ತು ನಾವು ಡಿಫ್ರೆಂಟ್ ಆಗಿರುವ ಒಂದು ಕುಚ್ಚು ಡಿಸೈನನ್ನು ಹಾಕಲಿಕ್ಕಿದ್ದೀವಿ. ಯಾವಾಗಲೂ ರಿಂಗ್ ಬೀಡಲ್ಲೆಲ್ಲ ಮೋಟಿವ್ ಮಾಡಿ ಹಾಕ್ತೀವಲ್ವ, ಇವತ್ತು ಡೈರೆಕ್ಟ್ ಇದರ ಮೇಲೇ ಹಾಕಿಕೊಳ್ಳೋಣ. ಯಾವ ರೀತಿಯಲ್ಲಿ ಬರ್ತದೆ ಅಂತ ನೋಡೋಣ. ಈಗ ನೀಡಲನ್ನು ಮೇಲಕ್ಕೆತ್ತಿ ಒಂದು ಬೀಡ್ ಇನ್ಸರ್ಟ್ ಮಾಡೋಣ. ನಾನು ಸ್ವಲ್ಪ ಮೀಡಿಯಮ್ ಸೈಜಿನ ಬೀಡ್ ತೆಗೆದುಕೊಂಡಿದ್ದೀನಿ. ನೀವು ಬೇಕಾದರೆ ರೋಸ್ ಬೀಡ್ ಕೂಡ ತೆಗೋಬೋದು, ಇಲ್ಲ ಫ್ಲವರ್ ಶೇಪಿದ್ದು ಬೀಡ್ಸ್ ಬರ್ತಾವಲ್ಲ ಅದು ಬೇಕಾದರೂ ತೆಗೋಬೋದು. ನಾನು ಪ್ಲೇನ್ ತೆಗೊಂಡೆ. ಬೀಡ್ ಲಾಕ್ ಮಾಡಿಕೊಳ್ಬೇಕು ಈ ರೀತಿಯಲ್ಲಿ. ಬೀಡ್ ಲಾಕ್ ಮಾಡಿ ಇದು ಎಲ್ಲಿಗೆ ಬರ್ತದೆ ಅಂತ ನೋಡಿ ಅಲ್ಲ ಗೊತ್ತಕ್ಕೆ ಸಿಂಗಲ್ ಕ್ರೋಶೆ ಮಾಡಿಕೊಳ್ಳೋಣ. ಇದು ಇಲ್ಲಿಗೆ ಬರ್ತದೆ, ನಾನು ಇಲ್ಲ ಗೊತ್ತಾ ಸಿಂಗಲ್ ಕ್ರೋಶೆ ಮಾಡಿಕೊಳ್ತಾ ಇದ್ದೇನೆ. ಇನ್ನು ಚೈನ್ ಸ್ಟಿಚ್ ಹಾಕೊಳ್ಳೋಣ. ಇದಕ್ಕೆ ನಂಗೆ ಅನಿಸೋ ಪ್ರಕಾರ 5 ಚೈನ್ ಸ್ಟಿಚ್ ಹಿಡಿತದೆ, ನೋಡೋಣ. 5 ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ. 1 2 3 4 5. 5 ಚೈನ್ ಸ್ಟಿಚ್ ಹಾಕಿ ಫ್ಯಾಬ್ರಿಕನ್ನು ಉಲ್ಟಾ ತಿರುಗಿಸಿಕೊಂಡು ಈ ಎರಡು ಡಬಲ್ ಕ್ರೋಶದ ಮಿಡಲ್ ಇದು ಗ್ಯಾಪ್ ಇದೆ ಅಲ್ವಾ, ಅಲ್ಲ ಗೊತ್ತಾ ಒಂದು ಸಿಂಗಲ್ ಕ್ರೋಶೆ ಮಾಡಿಕೊಳ್ಳೋಣ. ಈ ರೀತಿಯಲ್ಲಿ ಡಬಲ್ ಕ್ರೋಶದ ಮಿಡಲಲ್ಲಿ, ಸಾರಿ, ಎರಡು ಸಿಂಗಲ್ ಕ್ರೋಶದ ಮಿಡಲಲ್ಲಿ ಇನ್ನೊಂದು ಸಿಂಗಲ್ ಕ್ರೋಶೆ ಮಾಡಿ ಈ ಥ್ರೆಡ್ಡನ್ನು ಫಿಕ್ಸ್ ಮಾಡಿಕೊಳ್ಳೋಣ. ಈ ರೀತಿಯಲ್ಲಿ ಕಾಣಿಸ್ತದೆ ನೋಡಿ. ಇನ್ನು ಒಂದು ಚೈನ್ ಸ್ಟಿಚ್ ಹಾಕಿಕೊಂಡು ಫ್ಯಾಬ್ರಿಕನ್ನು ಸೀದಾ ತಿರುಗಿಸಿಕೊಳ್ಳೋಣ. ಇಲ್ಲಿ ಹಾಫ್ ಡಬಲ್ ಕ್ರೋಶೆ ಮಾಡಿಕೊಳ್ತಾ ಹೋಗೋಣ. ಸೂಜಿ ಮೇಲೆ ಒಂದು ಸತಿ ದಾರ ಸುತ್ತಿಕೊಂಡು ಇದರೊಳಗೆ ಬಂದು 3 ಲೂಪನ್ನು ಒಟ್ಟು ಮಾಡೋದು. ಇದೇ ರೀತಿ ಈ ರಿಂಗಿನ ಈ 5 ಚೈನ್ ಸ್ಟಿಚ್ಚಿನ ಪೂರ್ತಿ ಮಾಡಿಕೊಂಡು ಹೋಗೋಣ. ಎಷ್ಟಾಗ್ತದೆ ಅಂತ ಲಾಸ್ಟಲ್ಲಿ ಕೌಂಟ್ ಮಾಡಿಕೊಳ್ಳೋಣ. ಮತ್ತು ಇವ್ರಿ ಮೋಟಿವ್ಗೂ ಅಷ್ಟೇ ಸತಿ ಹಾಕಿಕೊಳ್ಬೇಕು. ಇದು ಸೆಕೆಂಡ್, ಥರ್ಡ್, 7 to 8 ಹಿಡಿಬೋದು. ಫೋರ್ತು, ಫಿಫ್ತ್, Sixth one, seventh, eighth, ಇದು ಲಾಸ್ಟ್ ಒನ್. ನಾನು ಹೇಳಿದಲ್ಲ 7 to 8 ಬರ್ತದೆ ಅಂತ. ಈ ರೀತಿಯಾಗಿ ಕಾಣಿಸ್ತದೆ. ಇನ್ನು ಒಂದು ಚೈನ್ ಸ್ಟಿಚ್ ಹಾಕಿ ಇದನ್ನು ಬ್ಯಾಕ್ ಟರ್ನ್ ಮಾಡಿ ಇಲ್ಲಿ ಬ್ಯಾಕಿಂದಲೂ ಹಾಫ್ ಡಬಲ್ ಕ್ರೋಶೆ ಮಾಡಿಕೊಳ್ತಾ ಹೋಗೋಣ. ಎವ್ರಿ ಹೋಲಿಗೂ ಇಲ್ಲಿ ಹೋಲ್ ಕಾಣಿಸ್ತದಲ್ವ, ಆ ಹೋಲಿನೊಳಗಡೆ ಮಾಡಿಕೊಂಡು ಹೋದರೆ ಆಯಿತು. ಆ ಚೈನ್ದು ಎಷ್ಟು ಮಾಡಿದ್ದು ಅಷ್ಟೇ ಬರ್ತದೆ. ಈ ಚೈನ್ಲು 8 ಬರ್ತದೆ. ಪ್ರತಿಯೊಂದು ಹೋಲಿಗೂ ಒಂದೊಂದು ಹಾಫ್ ಡಬಲ್ ಕ್ರೋಶೆ ಮಾಡಿಕೊಂಡು ಹೋದರೆ ಆಯಿತು. 3 ಲೂಪಲ್ಲಿ ಒಟ್ಟಿಗೆ ಹೊರಗೆ ಬರುತ್ತೆ. ಇದೇ ರೀತಿ ಪೂರ್ತಿ ವರ್ಕ್ ಕಂಪ್ಲೀಟ್ ಮಾಡಿಕೊಂಡು ನಾನು ನೆಕ್ಸ್ಟ್ ಸ್ಟೆಪ್ಪು ತೋರಿಸ್ತೀನಿ. ಫ್ಯಾಬ್ರಿಕ್ನ ಬ್ಯಾಕ್ ಸೈಡಿಂದ ಕೂಡ ಹಾಫ್ ಡಬಲ್ ಕ್ರೋಶೆ ಫಿನಿಶ್ ಆಗಿದೆ. ಇನ್ನು 2 ಚೈನ್ ಸ್ಟಿಚ್ ಹಾಕಿಕೊಳ್ಳೋಣ. 2 ಚೈನ್ ಸ್ಟಿಚ್ ಹಾಕಿ ಫ್ಯಾಬ್ರಿಕ್ಕನ್ನು ಸೀದಾ ಸೈಡಿಗೆ ತಿರುಗಿಸಿಕೊಂಡು ಈ ರೀತಿ ಕಾಣಿಸ್ತಾ ಇದೆ. ಇವಾಗ ಸೀದಾ ಸೈಡಿಗೆ ತಿರುಗಿಸಿಕೊಂಡು ಸೂಜಿ ಮೇಲೆ ಒಂದು ಸತಿ ದಾರ ಸುತ್ತಿಕೊಂಡು ಇಲ್ಲಿ ಫಸ್ಟ್ ಇದ್ದು ಹಾಫ್ ಡಬಲ್ ಕ್ರೋಶದ ಗ್ಯಾಪ್ ಇದೆ ನೋಡಿ, ಇದರ ಒಳಗಡೆ ಡಬಲ್ ಕ್ರೋಶೆ ಮಾಡಿಕೊಳ್ಳೋಣ. ಎರಡರಲ್ಲಿ ಒಂದು ಸತಿ, ಎರಡರಲ್ಲಿ ಒಂದು ಸತಿ, ಇದೇ ರೀತಿ ಪ್ರತಿಯೊಂದು ಹಾಫ್ ಡಬಲ್ ಕ್ರೋಶದ ಒಳಗಡೆ ಒಂದೊಂದು ಸತಿ ಡಬಲ್ ಕ್ರೋಶೆ ಮಾಡಿಕೊಂಡು ಹೋಗೋಣ. ಈ ರೀತಿಯಲ್ಲಿ ವರ್ಕ್ ಬರ್ತದೆ ನಮ್ಮದು. ಬೇಕಾದರೆ ಇಲ್ಲಿ ಪೀಕಾಟ್ ಕೂಡ ಹಾಕೋಬೋದು, ಇಲ್ಲಾಂದರೆ ಬೀಡ್ ಕೂಡ ಹಾಕ್ಬೋದು. ನಾನು ಈ ಡಿಸೈನಿಗೆ ಬೀಡು ಸ್ವಲ್ಪ ಅಷ್ಟೇ ಯೂಸ್ ಮಾಡ್ಕೊಂಡಿದ್ದೀನಿ, ಆದಷ್ಟು ಕಮ್ಮಿಯಲ್ಲಿರಲಿ ಅನ್ನೋ ಕಾರಣಕ್ಕೆ ಒಂದು ಗೋಲ್ಡ್ ಬೀಡ್ ಮಾತ್ರ ಯೂಸ್ ಮಾಡಿಕೊಂಡಿದ್ದೀನಿ. ನೀವು ನಿಮ್ಮ ಚಾಯ್ಸ್ ಪ್ರಕಾರ ಯೂಸ್ ಮಾಡಿಕೊಳ್ಬೋದು, ಇಲ್ಲ ಗೊತ್ತನ್ನು ಬೀಡ್ ಬೇಕಾದರೆ ಯೂಸ್ ಮಾಡ್ಬೋದು. ಈ ರೀತಿಯಲ್ಲಿ ಬರ್ತದೆ ನೋಡಿ ವರ್ಕ್. ಇದೇ ರೀತಿ ಪ್ರತಿಯೊಂದಕ್ಕೂ ಫಿಲ್ ಮಾಡ್ತಾ ಹೋಗೋಣ. ಡಬಲ್ ಕ್ರೋಶೆ ಮಾಡ್ತಾ ಹೋಗಬೇಕು. ತುಂಬ ಬೇಗದಲ್ಲೇ ಆಗ್ತದೆ. ಸ್ವಲ್ಪ ಗ್ಯಾಪ್ ಕೊಟ್ಕೊಂಡು ಮಾಡ್ತೀವ, 1.5 ಇಂಚು 2 ಇಂಚಿನಷ್ಟು ಸಾರಿ ಪೂರ್ತಿ ಬೇಗದಲ್ಲೇ ಮಾಡ್ಬೋದು ಈ ರೀತಿಯ ಮೋಟಿವನ್ನು.
ನೋಡಲಿಕ್ಕೂ Unique ಆಗಿದೆ. ಯಾವಾಗಲೂ ಒಂದೇ ರೀತಿ ಆರ್ಚ್ ಹಾಕೋದು, ಕುಚ್ಚು ಕಟ್ಟೋದು. ಇದಕ್ಕೆ ಕುಚ್ಚು ಕಟ್ಟುವ ರಗಳೆ ಇಲ್ಲ, ಸೀದಾ ಇಷ್ಟು ಮಾಡಿಕೊಂಡು ಹೋದರೆ ಆಯಿತು, ವಿದೌಟ್ ಕುಚ್ಚು. ಬೇಕಾದರೆ ಮಿಡಲಲ್ಲಿ ಹ್ಯಾಂಗಿಂಗ್ ಸಹ ಯಾವುದಾದ್ರೂ ಯೂಸ್ ಮಾಡಿಕೊಳ್ಬೋದು, ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ನಾನಿಲ್ಲಿ ಈ ವರ್ಕನ್ನು ಆದಷ್ಟು ಸಿಂಪಲಾಗಿ ಇಡಲಿಕ್ಕೆ ಇಷ್ಟಪಟ್ಟು ಏನು ಕೂಡ ಆ್ಯಡ್ ಮಾಡಿಕೊಳ್ತಾ ಇಲ್ಲ. ಜಸ್ಟ್ ಇಷ್ಟು ಆರ್ಚ್ ಮಾತ್ರ ಈ ರೀತಿಯದು ಒಂದೊಂದು ಮೋಟಿವ್ ಸಾಕು ಅಂತ ಹೇಳಿ ಮೋಟಿವಿಗೇನೆ ವರ್ಕ್ ಸ್ಟಾಪ್ ಮಾಡಿಕೊಳ್ತಾ ಇದ್ದೀನಿ. ನೀವು ನಿಮ್ಮ ಚಾಯ್ಸ್ ಪ್ರಕಾರ ಮಾಡ್ಕೋಬೋದು ಈ ಡಿಸೈನನ್ನು. ಇದನ್ನು ನಾನು ಎರಡು ಕಲರಲ್ಲಿ ಮಾಡಿಕೊಳ್ತೀನಿ. ನೆಕ್ಸ್ಟ್ ಇದು ಮೋಟಿವ್ ಇನ್ನೊಂದು ಕಲರಲ್ಲಿ ಮಾಡುವ. ನೀವು ನಿಮ್ಮ ಸೀರೆಯ ಕಲರಿನ ಮೇಲೆ ಡಿಪೆಂಡಾಗಿ ಮಾಡ್ತಾ ಹೋಗ್ಬೋದು ಈ ಡಿಸೈನನ್ನು, ಹೇಗೆ ಬೇಕಾದರೂ. ಇದಾದರೆ ಲಾಸ್ಟಿನ ಮೋಟಿವ್ ಇದರದ್ದು ಈ ರೀತಿಯಲ್ಲಿ ಕಾಣಿಸ್ತದೆ. ಇನ್ನು ಎರಡು ಚೈನ್ ಸ್ಟಿಚ್ ಹಾಕಿ ಈ ಥ್ರೆಡ್ಡನ್ನು ಟ್ರಿಮ್ ಮಾಡಿಕೊಳ್ಳೋಣ. ಟ್ರಿಮ್ ಮಾಡಿಬಿಟ್ಟು ಏನು ಮಾಡಬೇಕು ಅಂತ ನೋಡೋಣ. ಟ್ರಿಮ್ ಮಾಡಿಕೊಳ್ಳೋಣ. ಇದನ್ನು ಈ ರೀತಿಯಲ್ಲಿ ಬ್ಯಾಕ್ ಸೈಡಿಗೆ ಗ್ಲೂ ಹಾಕಿ ಈ ರೀತಿಯಾಗಿ ಸ್ಟಿಕ್ ಮಾಡಿಕೊಳ್ಳೋಣ. ಬ್ಯಾಕ್ ಸೈಡಲ್ಲಿ ಇದನ್ನು ಕೂಡ ಸ್ಟಿಕ್ ಮಾಡಿಕೊಂಡ್ರೆ ವರ್ಕ್ ಸ್ಟಿಫಾಗಿ ಕುತ್ಕೋತದೆ ನೋಡಿ. ಈ ರೀತಿಯಾದ ಮೋಟಿವ್ಸು ಬರ್ತದೆ. ಇನ್ನು ನಾನು 1 ಇಂಚಿನಷ್ಟು, 1.5 2 ಇಂಚಿನಷ್ಟು ಗ್ಯಾಪ್ ಕೊಟ್ಟುಕೊಂಡು ಇಲ್ಲ ಗೊತ್ತಾ ಇನ್ನೊಂದು ಮೋಟಿವ್ ಇನ್ನೊಂದು ಕಲರಲ್ಲಿ ಮಾಡ್ತೀನಿ. ಅದನ್ನು ನಿಮಗೆ ಕೊನೆಯಲ್ಲಿ ತೋರಿಸ್ತೀನಿ. ಇದೇ ರೀತಿಯಲ್ಲಿ ಬರ್ತದೆ. ನಾನು ಸ್ವಲ್ಪ ಗ್ಯಾಪ್ ತೆಗೆದುಕೊಂಡು ಇನ್ನೊಂದು ಕಲರಿನದು ಥ್ರೆಡ್ಡಿನಲ್ಲೂ ಈ ವರ್ಕನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನೀವು ಬೇಕಾದರೆ ಒಂದೇ ಕಲರಲ್ಲಿ ಕೂಡ ಕಂಟಿನ್ಯೂ ಮಾಡಿಕೊಳ್ಬೋದು. ನಾನು ಬೇಡ, ಎರಡು ಕಲರ್ ಇರಲಿ ಅನ್ನೋ ಕಾರಣಕ್ಕೆ ಇನ್ನೊಂದು ಕಲರಿಂದ ಈ ವರ್ಕನ್ನು ಕಂಟಿನ್ಯೂ ಮಾಡ್ತಿದ್ದೀನಿ. ಈ ವರ್ಕ್ ಫೈನಲ್ ಲುಕ್ಕು ಲಾಸ್ಟಲ್ಲಿ ತೋರಿಸಿ ಕೊಡ್ತೀನಿ. ಮೋಟಿವ್ಸ್ ಎಲ್ಲ ಹಾಕಿ ಆದಮೇಲೆ ಈ ರೀತಿಯಲ್ಲಿ ಕಾಣಿಸ್ತದೆ. ನಾನು ಎರಡೆರಡು ಇಂಚು ಗ್ಯಾಪ್ ಕೊಟ್ಟು ಮೋಟಿವ್ಗಳನ್ನು ಹಾಕ್ಕೊಂಡಿದ್ದೀನಿ. ಈ ಡಿಸೈನ್ ಹಾಕಲಿಕ್ಕೆ ತುಂಬ ಸುಲಭವಾಗಿರ್ತದೆ. ನೀವು ಕೂಡ ಒಂದು ಸತಿ ಈ ಮೋಟಿವ್ಸ್ಗಳನ್ನು ಟ್ರೈ ಮಾಡಿಬಿಟ್ಟು ನನಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.